ಬೆಳಗ್ಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ, ಏನು ಟ್ರೀಟ್ಮೆಂಟ್ ಕೊಟ್ಟಿಲ್ಲ. ಅವ್ರು ಹಂಗೆ ವಾಪಸ್ ಕಳ್ಸಿದ್ದಾರೆ. ಅವನು ಮೋಷನ್ಸ್, ಜ್ವರ, ತಲೆನೋವು, ಮಲಗಿದ್ದಾನೆ ರೂಮಲ್ಲಿ. ನಾನು TV9 ಅಲ್ಲಿ ನ್ಯೂಸ್ ಕೇಳಿ ಮತ್ತೆ ಹುಡ್ಕೊಂಡ್ ಬಂದಿದ್ದೀನಿ ನಾನು ಇಲ್ಲಿಗೆ ನನ್ನ ಮಗುಗೆ ಅಂತ. ಏನೂ ಆಗಿಲ್ಲ ನಿನ್ ಮಗುಗೆ, ಮನೆಯಲ್ಲಿ ಇದ್ದಾನೆ ಹಾಸ್ಟೆಲಲ್ಲಿ ಅಂತಂದ್ರು. ಇಲ್ಲಿ ಬಂದ್ರೆ ಇಬ್ರು ಮೂವನ್ ಕರ್ಕೊಂಡು ನಾನು ಮೇಲ್ಗಡೆ ಹೋಗಿದ್ದೀನಿ ಸರ್. ಅಲ್ಲಿ ಮಲಗಿದ್ದಾನೆ ಮಗು, ಅವ್ನಿಗೆ ಎದ್ದೇಳಕ್ ಕೂಡ ಶಕ್ತಿ ಇಲ್ಲ. ಇಲ್ಲಿ ಕರ್ಕೊಂಡು ಚಳಿ ಜ್ವರಕ್ಕೆ ಅದರ್ತಾ ಇದ್ದಾನೆ. ಇವ್ರು ಈಗ ಕಳಿಸ್ತೀನಿ ಹಾಸ್ಪಿಟಲ್ ಮತ್ತೆ ಅಂತ ಹೇಳ್ತಾ ಇದ್ದಾರೆ. ಬೆಳಗ್ಗೆ ಕಳ್ಸಿರೋದು ಮತ್ತೆ ವಾಪಸ್ ಕಳ್ಸಿದ್ದಾರೆ, ಟ್ರೀಟ್ಮೆಂಟ್ ಏನು ಕೊಡ್ತೀರಾ? ನನ್ನ ಮಗುಗೆ ಏನಾದ್ರೂ ಆದ್ರೆ ಯಾರು ರೆಸ್ಪಾನ್ಸಿಬಿಲಿಟಿ ಕೊಡ್ತಾರೆ?
ಪ್ರಾಬ್ಲಮ್ ಏನಾಗಿರೋದು?
ಅವ್ನು ಫುಡ್ ಪಾಯ್ಸನ್ ಆಗಿದೆ ಅಂತ ಹೇಳಿ, ರಾತ್ರಿ ಊಟ ಮಾಡ್ದಾಗಿಂದನೂ ಚಳಿ, ಜ್ವರ, ಮೋಷನ್ಸ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ. ಹೊಟ್ಟೆಗೆ ನೋವು ತುಂಬಾ ಬರ್ತಾ ಇತ್ತು ಅಂತ. ರಾತ್ರಿ ಊಟ ಮಾಡ್ದಾಗಿಂದ ಹಂಗಾಗಿದೆ. ಬೆಳಗ್ಗೆ ಕರ್ಕೊಂಡು ಹೋಗಿದ್ದಾರೆ, ಟ್ರೀಟ್ಮೆಂಟ್ ಏನು ಕೊಟ್ಟಿಲ್ಲ. ಒಂದು ಇಂಜೆಕ್ಷನ್ ಕೊಟ್ಟ ಕೊಡ್ದಿರ ವಾಪಸ್ ಕಳ್ಸಿದ್ದಾರೆ ನನ್ನ ಮಗುನ. ನಾನೀಗ ಅಲ್ಲಿ TV9 ಅಲ್ಲಿ ನ್ಯೂಸ್ ನೋಡಿ ಬಂದಿದ್ದೀವಿ ಇವಾಗ ನಾವ್ ಇಲ್ಲಿಗೆ ಪೇರೆಂಟ್ಸ್. ಏನ್ ಸರ್ ರೆಸ್ಪಾನ್ಸಿಬಿಲಿಟಿ? ನನ್ನ ಮಗುಗೆ ಏನಾದ್ರೂ ಆದ್ರೆ ಯಾರು ಇರ್ತಾರೆ ಜವಾಬ್ದಾರಿ? ಇವ್ರ ಫೀಸ್ಗೆ ಮಾತ್ರ ಲಕ್ಷ ಲಕ್ಷ ಕಟ್ಕೊಂತಾರಲ್ಲ, ನಮ್ಮ ಮಗುಗೆ ಈ ತರ ಆಗಿದೆ ಅಂತ ಯಾಕೆ ಹೇಳ್ಬಾರ್ದು? ಇನ್ಫಾರ್ಮೇಶನ್ ಯಾಕೆ ಕೊಡ್ಬಾರ್ದು ಪೇರೆಂಟ್ಸ್ಗೆ? ನಾವೇನಕ್ಕೋಸ್ಕರ ಕಳಿಸ್ತೀವಿ ಆ ಮಕ್ಕಳನ್ನ ಇಲ್ಲಿಗೆ? ಅವ್ರ ಹೆಲ್ತ್ ಮುಖ್ಯ ತಾನೇ ಫಸ್ಟ್ ನಮ್ಗೆ?
ಕರೆಕ್ಟ್.
ಹಾ, ಲಕ್ಷ ದುಡ್ಡು ಕಟ್ಸ್ಕೊಂತಾರಲ್ಲ, ಫೀಸ್ ಕಟ್ತೀವಲ್ಲ ನಾವು, ಸಾಲ ಸಾಲ ಮಾಡಿ ಕಟ್ತಾ ಇದೀವಿ. ನಮ್ಮ ಮಗುಗೆ ಏನಾದ್ರೂ ಆದ್ರೆ ಇವಾಗ ಇವ್ರ ತರ ರೆಸ್ಪಾನ್ಸ್ ಕೊಡ್ತಾರೆ ಇವ್ರು? ಈಗ ನನ್ನ ಮಗುಗೆ ಏನಾದ್ರೂ ಆಗ್ಬೇಕು ನಿಜವಾಗ್ಲೂ ಸರ್. ನನ್ನ ಮಗುಗೆ ಏನಾದ್ರೂ ಆದ್ರೆ, ಹೆಚ್ಚು ಕಮ್ಮಿ ಆದ್ರೆ ಅವಾಗಿದೆ ಇವ್ರಿಗೆ. ಒಂದ್ ಇಂಜೆಕ್ಷನ್ ಹಾಕಿಲ್ಲ, ಒಂದ್ ಏನು ಫುಡ್ ಪಾಯ್ಸನ್ಗೆ ಅವ್ನ ಹೊಟ್ಟೆಗೆ ಏನು ಕೊಟ್ಟಿಲ್ಲ, ವಾಪಸ್ ಕಳ್ಸಿದ್ದಾರೆ.
ರಾತ್ರಿ ಅಂತಂದರೆ ಮಕ್ಕಳು.
ತಾವು ಏನು ಅಲ್ಲಿ ಏನಿದೆ ಅಲ್ಲಿ?
ಕನ್ನಡ ಲೆಕ್ಚರರ್.
ನೀವು ಕನ್ನಡ ಲೆಕ್ಚರರ್. ತಮ್ಮ ಹೆಸರು?
ಸರ್, ನಾರಾಯಣ್ ಸರ್.
ನಾರಾಯಣ ಸ್ವಾಮಿನವರು. ಹಾಂ, ಹೇಳಿ ಸರ್, ಏನಾಗಿದೆ?
ರಾತ್ರಿ ಮಕ್ಕಳು ಸೆಟ್ ದೋಸೆ ತಿಂದಿದ್ದಾರಂತೆ. ಆ ಒಂದು ದೋಸೆಯಿಂದ ಮಕ್ಕಳಿಗೆ ರಿಯಾಕ್ಷನ್ ಅನ್ನೋದಾಗಿ ಜೀರ್ಣ ಆಗದೆ ವಾಮಿಟು ಅದು ಒಂದು ಐದು ಜನ ಮಕ್ಕಳಿಗೆ ಆಗ್ತಾಯಿತ್ತು. ಇನ್ನು ಮಿಕ್ಕಿರೋ ಮಕ್ಕಳು ಎಂಡಿಂಗಲ್ಲಿ ನಮಗೂ ಸ್ವಲ್ಪ ಹೊಟ್ಟೆ ನೋವ್ತಾ ಇದ್ದಕ್ಕೆ ಎಲ್ಲ ಮಕ್ಕಳು ಕರ್ಕೊಂಡು.
ನೀಟ್ನೆಸ್?
ಸರ್, ನೀಟ್ನೆಸ್ ಇದು ಯಾವತ್ತೂ ಆಗೇ ಇಲ್ಲ. ಚೆನ್ನಾಗೇ ಮಾಡ್ತಾ ಇದ್ದೆ ಪಾಪ. ಆದರೂ ಮಕ್ಕಳನ್ನೇ ಬೇಕಾದ್ರೆ ಕೇಳಿ, ಚೆನ್ನಾಗೇ ಮಾಡ್ತಾ ಇದ್ದ. ಮಕ್ಕಳೇನಾದರೂ ಕಂಪ್ಲೇಂಟ್ ಕೊಟ್ಟರೆ ಅದಕ್ಕೊಂದು ಅರ್ಥ ಇದೆ. ಇವತ್ತು ಒಂದಿನ ನಡೆದಿದ್ದು ರಿಯಾಕ್ಷನ್ ಆಗಿದೆ.
ಸರ್, ಈ ಕಡೆ ಇದ್ದಾರೆ ಇನ್ನೂ ಹುಡುಗರು?
ಸರ್, ಒಂದು ಮೂರು ಜನ ಇದ್ದಾರೆ ಅಷ್ಟೇ.
ಹಾಂ, ಟೋಟಲ್ ಎಷ್ಟು ಜನ ಮಕ್ಕಳು ಸರ್ ಇದು?
ಸರ್, ಗಂಡು ಮಕ್ಕಳು ಟೋಟಲ್ ಆಗಿ ನಾನು ಲೆಕ್ಕ ಹಾಕ್ದಂಗೆ 23.
ಹಾಂ, ಲೇಡೀಸು?
ಹೆಣ್ಣು ಮಕ್ಕಳು ಒಂದು 12 ಜನ.
12 ಜನ.
ಇನ್ನು ಮಿಕ್ಕಿರೋ ಮಕ್ಕಳು ಒಂದು 10 ಜನ ಕಾಲೇಜಲ್ಲಿದ್ದಾರೆ.
ಸೀರಿಯಸ್ ಯಾರಿಲ್ಲ?
ಯಾರಿಲ್ಲ ಸರ್.
ಏನು ಕಸ ಯಾಕೆ ಹೆಂಗೈತು ಸರ್?
ಅದು ಈಗ ಡಾಕ್ಟರ್ ಹೇಳೋ ಪ್ರಕಾರ ಅದು ಫುಡ್ಡು ರಿಯಾಕ್ಟ್ ಆಗಿದೆ, ಜೀರ್ಣ ಆಗಿಲ್ಲ.
ಯಾರು ಇವಾಗ?
ನೀಟ್ನೆಸ್ ಇದೆ. ಅದು ನೈಟ್ ಟೈಮು ಆ ದೋಸೆ ಕೊಟ್ಟಿರೋದ್ರಿಂದ ಮಕ್ಕಳಿಗೆ ಡಾಕ್ಟರ್ ಹೇಳ್ತಾರೆ.
ಅಲ್ಲಲ್ಲ, ಒಬ್ಬನ ಇಬ್ಬರು ಇದ್ರೆ ಏನೋ ಬಾಡಿ ಪ್ರಾಬ್ಲಮ್ ಇರ್ತಾರೋ. ಇಷ್ಟು ಟೋಟಲ್ ಇಷ್ಟು ಜನ ಮಕ್ಕಳಿಗೆ ಪ್ರಾಬ್ಲಮ್ ಆಗಬೇಕು ಅಂದ್ರೆ ಇನ್ನು ಫುಡ್ನಲ್ಲಿ ಅಲ್ಲಿ ಏನಾನ ಪ್ರಾಬ್ಲಮ್ ಆಗಿದ್ದಾರೆ? ಎಲ್ಲ ಕ್ಲೀನ್ನೆಸ್ ಇಲ್ಲ ಅಲ್ಲ?
ಕ್ಲೀನ್ನೆಸ್ ಇದೆ ಸರ್. ಬೇಕಾದ್ರೆ ನೀವು ಒಂದು ಸರ್ತಿ ಬಂದು ಚೆಕ್ ಮಾಡಿ. ಎಲ್ಲ ಆಲ್ರೆಡಿ ಇದ್ದಾರೆ ಸರ್, ಸ್ಟಾಫ್ ಎಲ್ಲ ಆಲ್ರೆಡಿ TV ಚಾನಲೆಲ್ಲ ಹೋಗಿ ಎಲ್ಲ ನೋಡ್ಕೊಂಡು ಬಂದಿದ್ದಾರೆ.
ಯಾರಿದ್ದಾರೆ ಅಲ್ಲಿ?
ಎಲ್ಲ ಟೋಟಲ್ ಚೆಕ್ ಸರ್, ಇಲ್ಲಿ ಕೆಳಗಡೆ.
ಎಲ್ಲೆಲ್ಲಿದ್ದಾರೆ ಹುಡುಗರು? ಬರ್ತೀರಾ ಸ್ವಲ್ಪ?
ಕೇಳು.
ನಿಮ್ಮ ಹೆಸರು? ಚೇತನ್. ಈ ಥರ ನೈಟ್ ಆಗಿರೋದು ದೋಸೆ, ಈರುಳ್ಳಿ ದೋಸೆ ತಿಂದು. ಟೋಟಲ್ ಎಷ್ಟು? 45 ಜನ. ನೀವು ಯಾವ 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 class? Second year.
Second PUCನಾ ನೀವು? ನೀವು ಏನು ತಿಂದ್ರಿ ರಾತ್ರಿ? ನಿಮಗೆ ಹೆಂಗೆ ಫುಡ್, ನಿಮಗೆ ಹೆಂಗಾಯ್ತು?
ನಿಮಗೆ?
ದೋಸೆ ತಿಂದಷ್ಟೇ.
ಅದೇ ಹೇಳಿ, ದೋಸೆ ತಿಂದಿದ್ದಕ್ಕೆ.
ದೋಸೆ ತಿನ್ನೋದಕ್ಕೆ ಹಿಂಗಾಯ್ತು.
ಎಲ್ಲ ಹಂಗಂದ್ರೆ ಎಲ್ಲರೂ ದೋಸೆ ತಿನ್ನಿರೋದು.
ಟೋಟಲ್ 45 ಜನ ದೋಸೆ ತಿಂದು ಈ ಥರ ಫುಡ್ ಪಾಯ್ಸನ್ ಆಗಿರೋದು.
ಸೋಮಶೇಖರ್, ಏನು ತಿಂದಿದ್ದು ರಾತ್ರಿ? ದೋಸೆ ತಿಂದಿದ್ದು.
ವಿಡಿಯೋ ಮಾಡ್ತಾರೆ.
ಬೆಳಿಗ್ಗೆ ಆಗಿರೋದಾ ಏನದು? ರಾತ್ರಿ ಏನು ತಿಂದು? ದೋಸೆನ? ಏನು ದೋಸೆ? ಈರುಳ್ಳಿ ದೋಸೆ. ಎಷ್ಟು ಜನ ಇಲ್ಲ ಟೋಟಲ್ಲು ನಿಮ್ಮ ಕಾಲ ಅಲ್ಲಿ ಎಷ್ಟು ಜನ ಇದ್ದಾರೆ? ನೀವು ಎಷ್ಟನೇ ಕ್ಲಾಸ್? ಏನಾಗಿರುತ್ತಮ್ಮ ರಾತ್ರಿ? ಮ್ಯಾಮ್, ಯಾವ ಎಷ್ಟನೇ? First PUC, second PUC ಅಲ್ಲ? ಸೆಕೆಂಡ್ PUCನಾ? ರಾತ್ರಿ ಏನು ತಿಂದಿದ್ದು? ಬೆಳಿಗ್ಗೆ? ಹೌದಾ? ಇದು ನಿಮಗೆ ಹೊಟ್ಟೆ ನೋವು ಯಾವಾಗಿಂದ ಶುರು ಆಯಿತು ಬೆಳಿಗ್ಗೆ? ಹೌದಾ?
ಅಲ್ಲ, ಒಂದೊಂದು ಕೊಡು ಫಾರ್ ಈಚ್. ಕೊಡುಮ, ಇಂದಮ್ಮ. ಏ, ಕಮ್ಮಿ.
ಇಲ್ಲ ಆಂಟಿ, ತಗೊಂಡ್ಬಂದ್ಬಿಡಿ ಹೋಗಿ ಆಂಟಿ. ಅದೆಲ್ಲ ಇವಾಗ ಎಮರ್ಜೆನ್ಸಿ ಖಾಲಿ ಆಗ್ಬಿಟ್ಟು ಹೋಗಂಟಿ.